ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಅಂತ, ಮಾಜಿ ತಾಲೂಕ್ ಪಂಚಾಯತಿ ಮೆಂಬರು ಪಾಳ್ಯ. ಹಾಗೂ ಈ ವಿಜಯದಶಮಿ ಮತ್ತು ಹಬ್ಬದ ಶುಭಾಶಯಗಳು ನನ್ನ ಕಡೆಯಿಂದ. ಮತ್ತು ಹನೂರು ಕ್ಷೇತ್ರದಲ್ಲಿ ನಾವು ಹಿಂದೆ ಹನೂರು ಅನ್ನೋದು ಕ್ಷೇತ್ರ ಅಂತಿರಲಿಲ್ಲ, ಪಾಳ್ಯ ಕ್ಷೇತ್ರ ಅಂತ ಇತ್ತು. ಅದನ್ನು ಕೆಲವು ಕಾರಣಾಂತರದಿಂದ ಸನ್ಮಾನ್ಯ ಶಾಸಕ ಹಿಂದೆ ಇದ್ದಂಥ ಗೌಡರು ಅದನ್ನು ಹನೂರು ಪಾಳ್ಯ ಅಂತ ಇದ್ದದನ್ನ ಹನೂರಾಗಿ ಪರಿವರ್ತನೆ ಮಾಡಿದ್ರು. ಅದು ಹೋಬಳಿ ಹೆಡ್ ಕ್ವಾರ್ಟ್ರು ಪಾಳ್ಯ. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಪಾಳ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಇಲ್ಲಿವರೆಗೂ ನಡೆದಿಲ್ಲ. ಏನು ನಾಮಕೋಷ್ಟೆಗೆ ಈಗ ಒಂದು ಹಾಸ್ಪಿಟ್ಲು ಅನ್ನೋದಾಗಿದೆ, ಅದು ಶುರು ಆಗ್ತಾ ಇದೆ. ಅದು ಬಿಟ್ಟರೆ ಬೇರೆ ರೂಪದಲ್ಲಿ ಕೆಲಸಗಳಾಗ್ತಾ ಇಲ್ಲ. ಹಾಗಾಗ್ತಿರಲಿ. ಮತ್ತೆ ನಮ್ಮ ಶಾಸಕರು 3 ಬಾರಿ ನಮ್ಮ ಹನೂರು ಭಾಗದಲ್ಲಿ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಮಾನ್ಯ ಮಾಜಿ ಶಾಸಕರು ಅಭಿವೃದ್ಧಿ ವಿಚಾರದಲ್ಲಿ ಸ್ವಲ್ಪ ಪಾಳ್ಯದ ಕಡೆ ಹೆಚ್ಚಿನ ಗಮನ ವಹಿಸಿಲ್ಲ. ಬಟ್ ಈಗ ಏನಾಗಿದ್ದಾರೆ, ನಮ್ಮದು ಕೊಳ್ಳೇಗಾಲ ತಾಲೂಕಿಗೆ ನಾವು ಸೇರ್ಬಿಟ್ಟಿದ್ವಿ. ನಾವು ಸತ್ಯಗಾಲ ZP, Palya ZP, Kollegal ಕ್ಷೇತ್ರ, ಕೊಳ್ಳೇಗಾಲ ತಾಲೂಕು ಸೇರ್ಕೊಂಡಿದ್ವಿ. ಹನೂರು ಕ್ಷೇತ್ರ ಅನ್ನೋದಕ್ಕೆ ಬಂದಾಗ ನಮ್ಮ ತಾಲೂಕಿಗೆ ಕೈ ಬಿಟ್ಟಿದ್ದಾರೆ. ಈಗ ನಮಗೆ ಇಲ್ಲಿ ಸರ್ಕಾರದಿಂದ ಆಗ್ತಕ್ಕಂಥ ಯಾವುದೇ ನಮ್ಮ ಪ್ರತಿನಿಧಿಗಳನ್ನ ಮಾಡುವಾಗ ಈ ಕಡೆ ನಮ್ಮ ಹನೂರು ಭಾಗದ ಶಾಸಕರು ಇದು ನಮ್ಮ ಕಡೆ ಗಮನ ಹರಿಸ್ತಿಲ್ಲ, ಕೊಳ್ಳೇಗಾಲದ ಭಾಗದ ಶಾಸಕರು ನಮ್ಮ ಕಡೆ ಗಮನ ಹರಿಸ್ತಿಲ್ಲ. ನಮ್ಮ ಸಾರ್ವಜನಿಕವಾಗಿ ನಾವು ಕೆಲಸ ಮಾಡ್ಬೇಕಾದ್ರೆ ನಮ್ಮ ಕುಂದುಕೊರತೆಗಳನ್ನ ಹೇಳ್ಕೊಳ್ಳೋ ಮಾಡೋದಕ್ಕೆ ನಮಗೆ ಭಾಳ ತೊಂದರೆ ಆಗಿದೆ. ಅದರಿಂದ ಈ ವಿಚಾರನ ನಮ್ಮ ಕೊಳ್ಳೇಗಾಲ ಭಾಗದ ಶಾಸಕರು ಮತ್ತು ಹನೂರು ಭಾಗದ ಶಾಸಕರು ಇಬ್ಬರೂ ಕೂಡಿ ಸತ್ಯಗಾಲ ZP ಮತ್ತು ಪಾಳ್ಯ ZP, ಪಾಳ್ಯ ಹೋಬಳಿ ಇವೆರಡನ್ನೂ ಕೂರಿಸಿ ಒಂದ್ಸಾರಿ ಅವರು ಸಭೆ ಮಾಡಿ ನಮ್ಮ ಎಲೆಕ್ಟೆಡ್ ಬಾಡಿ ಮೆಂಬರ್ಗಳದ್ದು ಏನಿರುತ್ತೆ ಗೌರ್ಮೆಂಟ್ ನಾಮಿನಿಗಳು, ಆಶ್ರಯ ಕಮಿಟಿ ಇರ್ಬೋದು, ಆರಾಧನೆ ಇರ್ಬೋದು, ದರ್ಖಾಸ್ತು ಕಮಿಟಿ ಇರ್ಬೋದು, ಇಂಥ ಕಮಿಟಿಗಳನ್ನ ನಮ್ಮ ಕೊಳ್ಳೇಗಾಲದ ಭಾಗದ ತಾಲೂಕು ಭಾಗದಲ್ಲಿ ನಮಗೆ ಮಾಡಿಲ್ಲ.
ನಿಮ್ಮ ಪಾಳ್ಯ ಹೋಬಳಿ.
ಅದನ್ನು ಒಂದು ನಮ್ಮ ಜನರಿಗೆ ಒಳ್ಳೇದಾಗೋ ರೀತಿ ಕೆಲಸ ಮಾಡಿಕೊಡ್ಬೇಕು ಅಂತ ನಾವು ಎರಡೂ ಶಾಸಕರು ವಿನಯಪೂರ್ವಕವಾಗಿ ನಾವು ಬೇಡ್ಕೊಳ್ತಾ ಇದ್ವಿ. ಮತ್ತು ಈಗ ಸನ್ಮಾನ್ಯ ಶಾಸಕರಾದಂಥ ಮಂಜುನಾಥ್ ಅವರು ನಮ್ಮ ಪಾಳ್ಯ ಎಂಟೈರ್ ಪಾಳ್ಯನ ಒಂದು ನಕ್ಷೆ, ನೀಲಿ ನಕ್ಷೆ ಮಾಡಿದ್ದಾರೆ. ಆ ನೀಲಿ ನಕ್ಷೆಯಲ್ಲಿ ಏನಪ್ಪ ಅಂದ್ರೆ ಪಾಳ್ಯ ಅಭಿವೃದ್ಧಿಗೆ ಏನು ಕೆಲಸ ಆಗಬೇಕು, ಯಾವ ಥರದಲ್ಲಿ ಮಾಡಬೇಕು, ನಾನು ಯಾವ ನಿಟ್ಟಲ್ಲಿ ಹೋಗಬೇಕು, ಅನುದಾನ ಹೆಂಗೆ ತಗೊಂಡು ಮಾಡಬೇಕು ಅನ್ನೋದನ್ನ ಒಂದು ಉತ್ತಮವಾದ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ಅದು ನಾಳೆ ದಿನ ಅದು ಒಳ್ಳೆ ರೀತಿಯಲ್ಲಿ ಆಗುತ್ತೆ ಅಂತ ನಮ್ಮ ಎಲ್ಲರ ಮನಸ್ಸಲ್ಲೂ ಇದೆ. ಅದು ಮಾಡ್ತಾರೆ ಅಂತ ನಂಬಿಕೆ ನಮಗಿದೆ. ಬಟ್ ಅಷ್ಟೇ ಅವರುವೇ ನಾವು ನಮ್ಮ ಕ್ಷೇತ್ರದಲ್ಲಿ ಓಡಾಡ್ಕೊಂಡು ಹೆಚ್ಚಿನ ರೀತಿಲಿ ಜನರ ಬಡವರು ಬಗ್ಗರುಗಳು, ಹಾಸ್ಪಿಟ್ಲ್ಗೆ ಇರೋರು ಇವರೆಲ್ಲ ಕಷ್ಟ ಸುಖ ನೋಡ್ಕೊಂಡು ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ 6 ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ 10 ಗಂಟೆ 11ವರೆಗೂ ಪ್ರವಾಸ ಮಾಡ್ತಾ ಇದ್ದಾರೆ. ಹಿಂಗಾಗಿ ಹನೂರು ಕ್ಷೇತ್ರದಲ್ಲಿ ಮಂಜುನಾಥ್ ಅವರು ಬಂದ ಮೇಲೆ ಒಂದು ಒಳ್ಳೆ ಕಾಲ ಬಂದಿದೆ ಅಂತ ನಮ್ಮ ನಿರೀಕ್ಷೆ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್ಕಾರದ ಅನುದಾನಗಳು ನಿಮ್ಮ ಭಾಗಕ್ಕೆ ಬರ್ತಾ ಇದೆಯಾ? ಓಲಿ
ಸರ್ಕಾರದ ಅನುದಾನದಲ್ಲಿ ಏನೇ ಆಗಿದೆ ಇವ್ರದ್ದು, ಸರ್ಕಾರದ ಅನುದಾನದ ವಿಚಾರಕ್ಕೆ ಹೋದಾಗ ಅವ್ರು ಹೇಳ್ತಾರೆ, ಈಗ ಸರ್, ನಮಗೆ ಯಾಕೆ ಸರ್ ನೀವು ಅನುದಾನಗಳು ಬಂದಿಲ್ಲ, ಕೆಲಸ ಮಾಡ್ತಿಲ್ಲ ಅಂದಾಗ, ನನಗೆ ಅನುದಾನ ಕಮ್ಮಿ ಇದೆ, ನಾನು ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ, ಮುಖ್ಯಮಂತ್ರಿಗಳ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಅದಲಾಗಿ ಈಗ ನಮಗೆ ನೀರಾವರಿ ಇಲಾಖೆಯಿಂದ ಜಾಸ್ತಿ ಅನುದಾನ ಬಂದಿರೋದ್ರಿಂದ ಈ ಭಾಗದಲ್ಲಿ ನಮ್ಮದು ಈ ಯಾವುದು ಹನೂರು ಕ್ಷೇತ್ರ ಭೌಗೋಳಿಕ ವಿಸ್ತೀರ್ಣವಾಗಿ ಭಾಳ ದೊಡ್ಡದಿದೆ. ಅದು ಈ ಕಾಲುವೆಗಳು ಇವೆಲ್ಲ ಮಾಡ್ಸೋಕ್ಕೆ ನಾನು ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಮಾಡಿ ಜನರಿಗೆ, ರೈತರಿಗೆ ಒಳ್ಳೇದಾಗಿರ್ತೀನಿ ನಾನು ಮಾಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಓಕೆ, ಧನ್ಯವಾದಗಳು ಸರ್.
ಧನ್ಯವಾದಗಳು.